ಭಗವದ್ಗೀತೆಯಲ್ಲಿ ಅರ್ಜುನ ತನ್ನ ವಾದವನ್ನು ಕೃಷ್ಣನ ಮುಂದೆ ಇರಿಸ್ತಾ ಇದ್ದಾನೆ. ನಾವು ಎಂಥ ಒಂದು ದೊಡ್ಡ ಪಾಪ ಮಾಡಲಿಕ್ಕೆ ಹೊರಟಿದ್ದೇವೆ ಅನ್ನುವುದನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾನೆ. ಕೃಷ್ಣನಿಗೆ ಮನವರಿಕೆ ಮಾಡಿಕೊಡ್ಲಿಕ್ಕೆ ನೋಡ್ತಾ ಇದ್ದಾನೆ. ಅದಕ್ಕೋಸ್ಕರ ಅದಕ್ಕೆ ಸಂಬಂಧಪಟ್ಟಂತಹ ಯುಕ್ತಿಗಳನ್ನು ಹೇಳ್ತಾ ಇದ್ದಾನೆ ಕೃಷ್ಣ. ಇಲ್ಲಿ ಯುದ್ಧ ಮಾಡ್ತಾ ಇದ್ದೇವೆ, ಯುದ್ಧದಲ್ಲಿ ಅನೇಕ ಕುಲಗಳು ನಿಂತಿವೆ. ಆ ಕುಲಗಳೆಲ್ಲ ನಾಶ ಆಯಿತು ಅಂತ ಹೇಳಿದ್ರೆ ಆ ಕುಲದ ಧರ್ಮ ನಾಶ ಆಗತ್ತೆ. ಕುಲ ಧರ್ಮ ನಾಶ ಆಯಿತು ಅಂತ ಹೇಳಿದ್ರೆ ಅಧರ್ಮ ಎದ್ದು ನಿಲ್ತದೆ. ಅಧರ್ಮ ಎದ್ದು ನಿಂತರೆ ಅದರ ಫಲ ಏನು ಅಂತ ಹೇಳಿದ್ರೆ ಆ ಕುಲ ಸ್ತ್ರೀಯರೇನಿದ್ದಾರೆ, ಪಾಪ ಒಳ್ಳೆಯ ಕುಲದಲ್ಲಿ ಬಂದಂತಹ ಹೆಣ್ಮಕ್ಳು, ಅವರು ಹಾಳಾಗಿ ಹೋಗ್ತಾರೆ. ಹೆಣ್ಮಕ್ಳು ಹಾಳಾಗೋದ್ರು ಅಂತ ಹೇಳಿದ್ರೆ ವರ್ಣ ಸಾಂಕರ್ಯ ಅನ್ನುವಂತಹದ್ದು ಉಂಟಾಗ್ತದೆ ಅನ್ನುವುದನ್ನ ಅರ್ಜುನ ತಾನು ಪ್ರತಿಪಾದನೆ ಮಾಡ್ಕೊಂಡು ಹೋದ. ಅಂದರೆ ಕಲಬೆರಕೆ, ವರ್ಣಗಳ ಕಲಬೆರಕೆ ಉಂಟಾಗ್ತದೆ, ಅಂದರೆ ಜಾತಿಯ ಕಲಬೆರಕೆ ಉಂಟಾಗ್ತದೆ ಅಂತ ಹೇಳ್ತಾನೆ. ಅಲ್ಲಿ ಏನು ಅದರಿಂದ ಏನಾಯ್ತು ಇವಾಗ? ನಾವು ಅದೇ ನೋಡಿದ್ವು, ಹಿಂದೆ ನೋಡಿದ್ವು, ಬಿಳಿ ಬಣ್ಣ ಅದಕ್ಕೆ ಸ್ವಲ್ಪ ಕೆಂಪನ್ನು ನಾವು ಮಿಶ್ರ ಮಾಡಿದರೆ ಅದು ಮತ್ತೆ ಬಿಳಿ ಆಗುವುದಿಲ್ಲ. ಹಾಗೆ ಬಿಳಿ ಬಣ್ಣಕ್ಕೆ ಹಳದಿ ಮಿಶ್ರಣ ಮಾಡಿದರೆ ಅದು ಪೂರ್ತಿ ಹಳದಿ ಆಗುವುದಿಲ್ಲ, ಪೂರ್ತಿ ಬಿಳಿ ಆಗುವುದಿಲ್ಲ, ಮಧ್ಯದಲ್ಲೊಂದು ಬೇರೆಯೇ ಬಣ್ಣ ಆಗ್ತದೆ. ಹಾಗೆ ಶುದ್ಧವಾದಂತಹ ಹಿಂದಿನಿಂದ ಆನುವಂಶಿಕವಾಗಿ ಬರ್ತಾ ಇರುವಂತಹ ಈ ವರ್ಣದ ಒಂದು ವ್ಯವಸ್ಥೆ ಏನಿದೆ ಅದು ಹೋಗ್ತದೆ. ಇದರ ಬಗ್ಗೆ ನಾವು ವಿಸ್ತಾರವಾಗಿ ನೋಡಿದವು, ಇನ್ನು ಮುಂದೆಯೂ ಕೂಡ ಅದರ ಬಗ್ಗೆ ನೋಡಲಿಕ್ಕಿದೆ 4ನೇ ಅಧ್ಯಾಯದಲ್ಲಿ ಮುಂತಾದವುಗಳಲ್ಲೆಲ್ಲ. ಈ ವರ್ಣ ಸಾಂಕರ್ಯ ಅನ್ನುವಂಥದ್ದೇನಿದೆ ಅದರಿಂದ ಆಗುವಂತಹ ಒಂದು ದೋಷ ಏನು ಅದನ್ನು ತಿಳಿಸ್ತಾ ಇದ್ದಾನೆ ಅರ್ಜುನ. ಯಾಕಂದ್ರೆ ಈ ವರ್ಣ ಸಾಂಕರ್ಯ ಆಗ್ಬಿಡ್ತದೆ, ಜಾತಿ ಕಲಬೆರಕೆ ಆಗ್ಬಿಡ್ತದೆ ಅಂತ ಯಾಕೆ ಇಷ್ಟೊಂದು ಬಹಳ ದುಃಖದಿಂದ ಅರ್ಜುನ ಹೇಳ್ತಾ ಇದ್ದಾನೆಂದ್ರೆ, ಸಂಕರೋ ನರಕಾಯೈವ ಕುಲಘ್ನಾನಾಂ ಕುಲಸ್ಯ ಚ ಪತಂತಿ ಪಿತರೋ ಹೇಷಾಂ ಲುಪ್ತ ಪಿಂಡೋದಕ ಕ್ರಿಯಾ ಅಂತ ಹೇಳ್ತಾನೆ. ನೋಡು ಕೃಷ್ಣ, ಈ ಸಾಂಕರ್ಯ ಅನ್ನುವಂಥದ್ದೇನಿದೆ ಅಂದರೆ ಕಲಬೆರಿಕೆ ಉಂಟಾಗುವಂತಹದ್ದು, ವರ್ಣದ ಕಲಬೆರಿಕೆ, ಜಾತಿಯ ಕಲಬೆರಿಕೆ ಅನ್ನುವಂಥದ್ದೇನಿದೆ ಇದು ನರಕಕ್ಕೆ ತಗೊಂಡೋಗಿ ಹಾಕುವಂಥದ್ದು. ಯಾರನ್ನ ಅಂತ ಹೇಳಿದ್ರೆ ಇಬ್ಬರನ್ನ. ಒಂದು ಆ ಕುಲವನ್ನ ನಾಶ ಮಾಡಿದವನನ್ನ, ಎರಡನೆಯದ್ದು ಆ ಕುಲದಲ್ಲಿ ಯಾರು ಇದ್ರೋ ಯಾರು ಹೋದ್ರೋ ಅವರನ್ನು ಕೂಡ. ಯಾಕೋಸ್ಕರ ಅಂತ ಹೇಳಿದ್ರೆ ಪತಂತು ಪಿತರೋಹೇಶಾಂ ಲುಪ್ತ ಪಿಂಡೋದಕ ಕ್ರಿಯಾ. ಒಂದು ಕುಲದಲ್ಲಿದ್ದವರು ಎಲ್ಲ ನೋಡಿಕೊಳ್ಳುವವರು ಹೊರಟೋದ್ರು ಅಂತ ಹೇಳಿದ್ರೆ ಬರೀ ಹೆಣ್ಮಕ್ಳೇ ಇದ್ದಾರೆ ಅಂತ ತಿಳ್ಕೊಳ್ಳಿ. ಹೆಣ್ಮಕ್ಳನ್ನ ಬೇರೆ ಯಾರೋ ಬಂದರೂ ಆಕ್ರಮಣವನ್ನು ಮಾಡಿದ್ರು. ಹೆಣ್ಮಕ್ಳಿಗೆ ರಕ್ಷಣೆ ಇಲ್ದಿದ್ದಾಗ ಒಳ್ಳೆಯ ಕುಲದ ಹೆಣ್ಮಕ್ಳಾದ್ರೂ ಕೂಡ ಅವರನ್ನು ಯಾರೋ ಆಕ್ರಮಣ ಮಾಡಿದ್ರು, ಅವರ ಶೀಲವನ್ನು ನಾಶ ಮಾಡಿದ್ರು. ನಂತರ ಆ ಒಂದು ಯಾರೋ ಆಕ್ರಮಣ ಮಾಡಿದವನಿದ್ದಾನೆ, ಅತ್ಯಾಚಾರ, ಅದರಿಂದ ಒಂದು ಮಗುವು ಹುಟ್ಟಬಹುದು ಇವಳಿಗೆ. ಆದರೆ ವಾಸ್ತವಿಕವಾಗಿ ಅದು ಇವಳು ಯಾವ ಕುಲದಲ್ಲಿ ತಾನು ಸೇರಿದ್ಲೋ ಆ ಕುಲದ ಮಗು ಅಲ್ಲ ಅದು. ಅದು ಅತ್ಯಾಚಾರದಿಂದ ಹುಟ್ಟಿದಂತಹ ಮಗು ಅದು.
ಅಂತಹ ಮಗು ಏನಿದೆ, ಆ ಮಗು ನಿಜವಾದ ಇವಳ ಗಂಡ ಏನಿದ್ದಾನೆ, ಆ ಗಂಡನಿಗೆ ಏನು ತಾನು ಪಿಂಡ ಏನು ಹಾಕಿದ್ರು ಕೂಡ ಸಿಗುವುದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಅವನ ಮಗ ಅಲ್ಲ. ಯಾವ ವ್ಯಕ್ತಿ ಆ ಕುಲದಲ್ಲಿ ಬಂದಿದ್ದ, ಸತ್ತೋಗಿದ್ದಾನೆ, ಅವನ ಮಗ ಅಲ್ಲ ಇವನು, ಇವನು ಬೇರೆ ಯಾರದ್ದು ಮಗ. ಇವನು ಹಾಕಿದ್ದು ನಿಜವಾಗಿ ಸಿಗುವುದಿಲ್ಲ ಅವರಿಗೆ. ಅದರಿಂದ ಹೇಳ್ತಾರೆ ಲುಪ್ತ ಪಿಂಡೋದಕ ಕ್ರಿಯಾ. ಇಲ್ಲಿ ಮೊದಲನೇದಾಗಿ ಯಾರವರಿಗೆ ಒಂದು ಎಳ್ಳು ನೀರು ಬಿಡುವವರು ಇರೋಲ್ಲ ಅಂತ ಹೋಗ್ತದೆ. ಯಾಕಂತ ಹೇಳಿದ್ರೆ ಕುಲವೇ ನಾಶ ಆಗೋಯ್ತು ಅಂತ ಹೇಳಿದ್ರೆ ಕುಲದಲ್ಲಿ ಯಾರಿದ್ದಾರೆ ಅವರಿಗೆ ಬಿಡುವವರಾದ್ರೂ ಯಾರು? ಕಾರಣ ಏನಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಮರಣವನ್ನು ಹೊಂದಿದ ಬಳಿಕ ಅವನು ಪ್ರೇತ ಆಗ್ತಾನೆ ಅಂತ ಹೇಳ್ತಾರೆ, ಪ್ರೇತಾತ್ಮ ಆಗ್ತಾನೆ. ಆ ಪ್ರೇತಾತ್ಮನಿಗೆ ಮುಕ್ತಿಯನ್ನು ಕೊಡಬೇಕು ಅಂತ ಹೇಳಿದ್ರೆ ಇಲ್ಲಿ ಪಿಂಡದಾನ ಮುಂತಾದವುಗಳನ್ನೆಲ್ಲ ಮಾಡಬೇಕು. ಮಾಡಿದಾಗ ಆ ಪ್ರೇತ ಜನ್ಮದಿಂದ ಅವನಿಗೆ ಮುಕ್ತಿ ಸಿಕ್ಕಿದ್ದಾಗಿ ಅವನು ಒಳ್ಳೆಯ ಸದ್ಗತಿಯನ್ನು ಹೊಂದುತ್ತಾನೆ ಅಂತ ಪುರಾಣಗಳೆಲ್ಲ ಪ್ರತಿಪಾದನೆ ಮಾಡುವಂಥದ್ದು. ಆದರೆ ಇದನ್ನು ಮಾಡುವವರಾದರೂ ಒಬ್ರು ಬೇಕೇ? ಯಾರಾದರೂ ಮಾಡುವವರಿದ್ರೆ ತಾನೇ ಸಾಧ್ಯ ಆಗತ್ತೆ. ಯಾರು ಮಾಡುವವರಿದ್ದಾರೆ? ಯಾರೂ ಇಲ್ಲ. ಯಾಕಂತ ಹೇಳಿದ್ರೆ ಕುಲದಲ್ಲಿರುವವರೆಲ್ಲ ಹೋಗ್ಬಿಟ್ಟಿದಾರಲ್ವ, ಸತ್ತೋಗ್ಬಿಟ್ಟಿದಾರಲ್ವ. ಅದರಿಂದಾಗಿ ಆ ಕುಲದಲ್ಲಿರುವವರೆಲ್ಲ ತಾವು ಪ್ರೇತಾತ್ಮ ಆಗಿ ತಿರಬೇಕಾಗ್ತದೆ, ಸದ್ಗತಿ ಇಲ್ಲದೆ ತಾವು ಒದ್ದಾಡಬೇಕಾಗ್ತದೆ. ವಾಸ್ತವಿಕವಾಗಿ ಅವರಿಗೆ ಮಾತ್ರ ಅದು ತಟ್ಟುವುದಿಲ್ಲ, ಆ ಕುಲನವನ್ನ ನಾಶ ಮಾಡಿದ ವ್ಯಕ್ತಿ ಏನಿದ್ದಾನೆ ಅವನಿಗೂ ಕೂಡ ಅದು ತಟ್ಟುತ್ತದೆ. ಅಂದ್ರೆ ಇಲ್ಲಿ ಹೇಳ್ತಾ ಇರುವುದೇನೆಂದ್ರೆ, ನಾವಿವಾಗ ಈ ರೀತಿ ಒಂದು ಯುದ್ಧವನ್ನು ಇಲ್ಲಿ ಸಿದ್ಧತೆಯನ್ನು ಮಾಡಿಕೊಂಡು ಕುಲವನ್ನ ನಾಶ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಇದರಿಂದ ಏನಾಗುತ್ತೆ ಅಂದ್ರೆ ನಾಳೆ ನಾವು ನರಕಕ್ಕೆ ಹೋಗುವಂಥವ್ರು. ಯಾಕಂತ ಹೇಳಿದ್ರೆ ಯಾರು ಎಳ್ಳು ನೀರು ಬಿಡುವವರಿಲ್ಲದೆ, ಸತ್ತವರಿಗೆ ಯಾರು ಬಿಡುವವರಿಲ್ಲದೆ, ನಮಗೂ ಕೂಡ ಯಾರು ಇಲ್ಲದೆ. ಯಾಕೆ ಅಂತ ಹೇಳಿದ್ರೆ ಯಾರು ಪಾಪಿಯಾಗಿರ್ತಾನೆ, ಪಾಪಿಯಾದವನಿಗೆ ಶಾಸ್ತ್ರ ಪುರಾಣಗಳು ಹೇಳ್ತದೆ, ಪಾಪಿಯಾದವನಿಗೆ ಎಳ್ಳು ನೀರು ಬಿಟ್ಟರೂ ಹೋಗಿ ಸಿಗೋಲ್ಲ ಅಂತ. ಮಹಾಪಾಪಿಯಾದವನಿಗೆ, ಇಂಥ ಮಹಾ ದುಷ್ಟ ಕಾರ್ಯವನ್ನು ಮಾಡಿದವನಿಗೆ. ಅದರಿಂದ ಹೇಳ್ತಾನೆ, ಹೀಗೆ ಈ ವರ್ಣ ಸಾಂಕರ್ಯ ಅನ್ನುವಂಥದ್ದೇನಿದೆ ಅದರಿಂದಾಗಿ ಸಮಾಜದ ಮೇಲೆ ಮಾತ್ರ ಅಲ್ಲ, ವ್ಯಕ್ತಿಯ ಮೇಲೆ ಬಹಳ ದುಷ್ಪರಿಣಾಮ ಉಂಟಾಗ್ತದೆ. ಶುದ್ಧವಾಗಿ ಯಾರೂ ಇಲ್ಲದೆ, ಅವನಿಗೆ ಏನೂ ಸಿಗದೆ ಸತ್ತ ಮೇಲೆ ಒದ್ದಾಡಬೇಕಾಗ್ತದೆ. ಬದುಕಿದ್ರೂ ಕೂಡ ಅಷ್ಟೇನೆ ನೋಡು, ಬದುಕಿದ್ರೂ ಕೂಡ ಲುಪ್ತ ಪಿಂಡೋದಕ ಕ್ರಿಯಾ ಅಂದ್ರೆ ಅರ್ಥ ಏನು ಅಂತ ಹೇಳಿದ್ರೆ, ವಯಸ್ಸಾದಂತಹ ಮುದುಕ ಮುದುಕಿ ಮನೆಯಲ್ಲಿದ್ದಾರೆ ಅಂತ ತಿಳ್ಕೊಳ್ಳಿ. ಮಗನಾದವನು ತಾನು ಯುದ್ಧಕ್ಕೆ ಹೋಗಿದ್ದಾನೆ, ಯುದ್ಧದಲ್ಲಿ ಯುವಕನಾದಂತಹ ಮಗ ಸತ್ತೋಗ್ಬಿಟ್ಟ. ಇಬ್ರು ಮಕ್ಕಳಿದ್ದಾರೆ, ಇಬ್ರು ಮಕ್ಕಳು ಯುದ್ಧಕ್ಕೆ ಹೋಗಿದ್ದಾರೆ ಅಂತ ತಿಳ್ಕೊಳ್ಳಿ, ಯುದ್ಧದಲ್ಲಿ ಸತ್ತೋಗ್ಬಿಟ್ರು. ಪಾಪ ಈ ವೃದ್ಧರಾದಂತಹ ತಂದೆ ತಾಯಿಂದಿರು ಏನು ಮಾಡಬೇಕು? ಅವರಿಗೆ ಒಂದು ಅನ್ನ ಆದ್ರೂ ಕೊಡುವವರು ಯಾರು, ನೀರಾದ್ರೂ ಕೊಡುವವರು ಯಾರು? ಯಾರೂ ಇಲ್ಲ. ಅಂದ್ರೆ ನಿರ್ಗತಿಕರಾಗಿ ಹೋಗ್ತಾರೆ, ಇದ್ದಾಗಲೇ ನಿರ್ಗತಿಕರಾಗ್ಬಿಡ್ತಾರೆ. ಈ ರೀತಿ ಆ ವೃದ್ಧರಾದಂತಹ ತಂದೆ ತಾಯಂದ್ರಿಗೆ ಆ ರೀತಿ ಮಾಡಿದ್ ಯಾರು? ಅವರಿಗಿದ್ದಂತಹ ಆಸರೆ ಆ ಮಕ್ಕಳನ್ನ ಕೊಂದಾಕಿದ್ ಯಾರು? ಯುದ್ಧದಲ್ಲಿ ಅವರನ್ನು ಕೊಲ್ಲುವ ಮೂಲಕ ನಾವಲ್ವಾ? ಯುದ್ಧವನ್ನ ಮಾಡುವವರ ಆ ರೀತಿ ತಾವು ಮಾಡಿ ಪಾಪ ಕಟ್ಕೊಳ್ಳೋದಲ್ವಾ?
ನಿಜವಾಗ್ಲೂ ಕಾಡ ವೃದ್ಧರಾದಂತಹ ತಂದೆ ತಾಯಂದಿರು ಯಾರಿಗೆ ಶಾಪ ಹಾಕ್ತಾರೆ? ಅಯ್ಯೋ ನಮ್ಮ ಮಕ್ಕಳನ್ನು ಯಾರು ಕೊಂದು ಹಾಕಿದ್ರು ಅವ್ರು ಹಾಳಾಗೋಗ್ಲಿ ಹಾಳಾಗೋಗ್ಲಿ ಅಂತ. ಆ ಶಾಪ ನಮಗೆ ತಡದೇ ಇರ್ತದ. ನಾವು ಏನು ತಪ್ಪು ಮಾಡ್ಲಿಕ್ಕೆ ಹೊರಟಿದ್ದೇವೆ ಕೃಷ್ಣ, ಎಷ್ಟು ದೊಡ್ಡ ತಪ್ಪು ಮಾಡ್ಲಿಕ್ಕೆ ಹೊರಟಿದ್ದೇವೆ. ಈ ರೀತಿ ಬದುಕಿದ್ದಾಗಲೇ ಮಕ್ಕಳು ಮುಂತಾದವರು ಏನೂ ರಕ್ಷಕರಿಲ್ಲದೆ ಅವರು ಒದ್ದಾಡಬೇಕಾಗ್ತದೆ. ನೋಡಿ, ಇದಕ್ಕೆ ಉದಾಹರಣೆ ಎಂದು ಹೇಳೋದಾದ್ರೆ, ಅಂದ್ರೆ ಯಾವ ರೀತಿ ವೃದ್ಧರಾದಂತಹ ತಂದೆ ತಾಯಂದಿರಿಗೆ ಆಸರೆ ಆದವರು ಹೊರಟು ಹೋಗ್ಬಿಟ್ರೆ ಹೇಗೆ ಶಾಪ ಕೊಡ್ತಾರೆ ಅನ್ನುವುದಕ್ಕೆ ರಾಮಾಯಣದಲ್ಲಿ ನಾವು ಕಥೆಯನ್ನು ಕೇಳ್ತೇವೆ. ದಶರಥ ಕಡೆಗಾಗಬೇಕಾದ್ರೆ ಇದೇ ಕೇಳ್ತಾ ಇದ್ದಾನೆ, ಕಥೆಯನ್ನು ಹೇಳ್ತಾನೆ. ಅದೇ ವೃದ್ಧರಾದ ತಂದೆ ತಾಯಂದ್ರ ನೋಡ್ಕೊಳ್ತಾ ಇದ್ದಂತಹ ಒಬ್ಬ ಹುಡುಗ ರಾತ್ರಿ ನೀರು ತರ್ಲಿಕ್ಕೆ ಬಂದ. ದಶರಥ ಬಾಣ ಬಿಟ್ಟ, ಒಂದು ಪ್ರಾಣಿ ಅಂತ ತಿಳ್ಕೊಂಡು ನೋಡಿದ್ರೆ ಅದು ಈ ಹುಡುಗ. ಅವನು ಹುಡುಗ ಸತ್ತ ಸಾಯ್ಬೇಕಾದ್ರೆ ನನ್ನ ವೃದ್ಧರಾದ ತಂದೆ ತಾಯಂದಿರು ಕಾಯ್ತಾ ಇದ್ದಾರೆ, ಅವ್ರಿಗೆ ನೀರು ತಗೊಂಡು ಹೋಗ್ಕೊಡು ಅಂತ ಹೇಳಿದ. ದಶರಥ ನೀರನ್ನು ತಗೊಂಡು ಹೋಗ್ಕೊಟ್ಟ ವೃದ್ಧರಾದಂಥ ತಂದೆ ತಾಯಂದಿರಿಗೆ. ಮಗು ಯಾಕೆ ತಡ ಆಯಿತು ಏನು ಅಂತ ಕೇಳ್ತಾರೆ ಅವ್ರು. ಇವನಿಗೆ ಮಾತಿಲ್ಲ ದಶರಥನಿಗೆ, ಯಾಕಂದ್ರೆ ತಾನು ಕೊಂದು ಹಾಕಿಬಿಟ್ಟಿದ್ದಾನೆ ಅವರ ಆಸರೆ ಆಗಿದ್ದಂತಹ ಹುಡುಗನನ್ನ. ಕಡೆಗೆ ನಡೆದ ಘಟನೆಯನ್ನೆಲ್ಲ ಹೇಳಿದಾಗ ಬಹಳ ಬೇಸರ ಪಟ್ಟರು. ದುಃಖದಿಂದ ಅಳ್ತಾ, ನಮ್ಮನ್ನು ಈ ಕಡೆ ಕಾಲದಲ್ಲಿ ಯಾವ ರೀತಿ ಪುತ್ರ ಶೋಕದಿಂದ ಸಾಯುವಂತೆ ನೀನು ಮಾಡಿದ್ಯಾ, ಕಡೆಗೆ ನೀನು ಪುತ್ರ ಶೋಕದಿಂದಲೇ ಸಾಯುವಂತೆ ಶಾಪ ಕೊಟ್ಟರು. ಶಾಪ ಕೊಟ್ಟು ತಾವು ಪ್ರಾಣತ್ಯಾಗ ಮಾಡಿದರು. ಅಂದ್ರೆ ನೋಡಿ, ಹೀಗೆ ಒಂದು ಮಗನನ್ನ ಹುಡುಗನನ್ನ ಕೊಂದದ್ರಿಂದಾಗಿ ಶಾಪ ಪಡಿಬೇಕಾಯಿತು. ರಣರಂಗದಲ್ಲಿ ಎಷ್ಟು ಮಂದಿ ಈ ರೀತಿ ಅವರು ನಿಂತಿದ್ದಾರೆ, ಯುವಕರು, ಮನೆಗೆ ಅವರೇ ಆಸರೆ ಆಗಿರುವಂಥವ್ರು, ಅವರನ್ನೆಲ್ಲ ಕೊಂದು ಎಷ್ಟು ಶಾಪ ತಟ್ಟೀತು, ಆ ಶಾಪದಿಂದ ನಾವು ಯಾವ ನರಕಕ್ಕೆ ಹೋಗ್ಬೇಕಾಗೀತು ಕೃಷ್ಣ ಅಂತ ಅರ್ಜುನ ತಾನು ಪ್ರತಿಪಾದನೆಯನ್ನು ಮಾಡ್ತಾ ಇದ್ದಾನೆ. ಒಂದು ರೀತಿಯಿಂದ ಇದನ್ನು ನೋಡಿದ್ರೆ ನಮ್ಗೆ ಹೌದೇನು ಅಂತ ಕಾಣಿಸ್ತದೆ ಅಲ್ವಾ, ಹೇಳ್ತಾ ಇರೋದು ಸತ್ಯ ಅಲ್ವಾ ಅಂತ ಕಾಣಿಸ್ತದೆ ನಮಗೆ. ಇನ್ನು ಸತ್ತ ಮೇಲೆ ಒಂದು ಪಿಂಡ ಹಾಕುವವರಿಲ್ಲ ಅವರಿಗೆ, ಬದುಕಿದ್ದಾಗಲೂ ಯಾರು ಮಾಡುವವರಿಲ್ಲ, ಸತ್ತ ಮೇಲೂ ಯಾರು ಮಾಡುವವರಿಲ್ಲ. ಅಂದರೆ ಒಂದು ಯುದ್ಧದಿಂದಾಗಿ ಎಷ್ಟು ನಷ್ಟ ಆಗ್ತದೆ, ಈ ವರ್ಣ ಸಾಂಕರ್ಯದಿಂದಾಗಿ ಎಷ್ಟು ತೊಂದರೆ ಆಗ್ತದೆ. ಅಷ್ಟು ಮಾತ್ರ ಅಲ್ಲ, ಇನ್ನೂ ತಾನು ಪ್ರತಿಪಾದನೆಯನ್ನು ಮಾಡ್ಕೊಂಡು ಹೋಗ್ತಾನೆ. ಉತ್ಸನ್ ದೋಷೈರೈತೈ ಕುಲಘ್ನಾನಾಂ ವರ್ಣ ಸಂಕರ ಕಾರಕೈ ಉತ್ಸಾದ್ಯಂತೆ ಜಾತಿ ಧರ್ಮಾ ಕುಲಧರ್ಮಾಶ್ಚ ಶಾಶ್ವತಾಃ. ನೋಡು ಕೃಷ್ಣ, ಈ ವರ್ಣ ಸಾಂಕರ್ಯವನ್ನ ಮಾಡಿದವರೇನಿದ್ದಾರೆ, ವರ್ಣ ಸಂಕರ ಕಾರಕೈಹಿ ದೋಷೈಹಿ, ಈ ವರ್ಣ ಸಾಂಕರ್ಯವನ್ನ ಮಾಡಿದವರ ದೋಷದಿಂದಾಗಿ, ಇದಕ್ಕೆ ಮೂಲ ಕಾರಣ ಏನು ಅಂತ ಹೇಳಿದ್ರೆ, ಅಂದ್ರೆ ಈ ಕಲಬೆರಕೆ ಉಂಟಾಗ್ಲಿಕ್ಕೆ ಕಾರಣ ಆ ಹೆಣ್ಣು ಮಕ್ಕಳಿಗೆ ಯಾರು ನೋಡ್ಕೊಳ್ಳದೆ ಇರುವವರು.
ಶುದ್ಧ ಒಳ್ಳೆಯ ಕುಲದಲ್ಲಿ ಬಂದಂತಹ ಒಳ್ಳೆಯ ಹೆಣ್ಮಕ್ಳೇನಿದ್ದಾರೆ, ಆ ಹೆಣ್ಮಕ್ಳಿಗೆ ರಕ್ಷಣೆ ಅನ್ನೋದಿಲ್ಲದೆ ಇದ್ದಾಗ ಅವರನ್ನು ಹಾಳು ಮಾಡಲಿಕ್ಕೆ ಹದ್ದು ಹಣದೊಳಗೆ ದುಷ್ಟರು ಕಾಯ್ತಾ ಇರ್ತಾರೆ. ಅವರು ಬಂದು ತಾವು ಆಕ್ರಮಣವನ್ನು ಮಾಡ್ತಾರೆ, ಅತ್ಯಾಚಾರವನ್ನು ಮಾಡ್ತಾರೆ. ಅವಾಗ ಎತ್ತು ಅಂದ್ರೆ ಈ ಸ್ತ್ರೀಯರೆಲ್ಲ ಕೆಟ್ಟ ಹೋದ್ರು. ಮೊದಲೇ ಗಂಡಸರು ಯಾರೂ ಇಲ್ಲ, ಸ್ತ್ರೀಯರು ಕೂಡ ಕೆಟ್ಟ ಹೋದ್ರು, ಆ ಕುಲವೇ ನಾಶ ಆಗಿ ಹೋಯ್ತಲ್ವ. ಇದರಿಂದ ಏನಾಯ್ತು? ಆಗ ಹೋಗ್ಲಿ, ಹೋದ್ರೆ ಹೋಗ್ಲಿ, ಹೊಸ್ತು ಬರ್ತಾ ಇರ್ತದಲ್ವಾ ಅಂದ್ರೆ, ನಿಜವಾಗಿಯೂ ಕೂಡ ಉತ್ಸಾದ್ಯಂತೆ ಜಾತಿ ಧರ್ಮಾ ಕುಲಧರ್ಮಾಶ್ಚ ಶಾಶ್ವತ. ಕೃಷ್ಣ, ಒಂದೇ ರೀತಿಯಾಗಿರ್ಬೇಕಾದದ್ದು ಶಾಶ್ವತ ಅಂದರೆ ಒಂದೇ ರೀತಿ ಇರಬೇಕಾದದ್ದು ಜಾತಿ ಧರ್ಮ ಹಾಗೂ ಕುಲಧರ್ಮ ಅನ್ನುವಂಥದ್ದು. ಅಂದರೆ ಇಲ್ಲಿ ಜಾತಿ ಧರ್ಮ ಅಂತ ಹೇಳಿದ ಕೂಡಲೇ ಏನು ಜಾತಿ ಧರ್ಮ ಅಂದರೆ ಒಂದೊಂದು ಜಾತಿಯಲ್ಲಿ ಹಿಂದಿನಿಂದ ಬಂದ ಒಂದೇ ರೀತಿ ಬಂದಂತಹ ಧರ್ಮಗಳಿದೆ, ಆ ಧರ್ಮಗಳು ನಾಶ ಆಗಿ ಹೋಗ್ತದೆ ಕೃಷ್ಣ. ಅದೇ ರೀತಿ ಕುಲಧರ್ಮ, ಆಯಾಯ ಕುಲದಲ್ಲಿ ಬಂದಂತಹ ಒಂದೊಂದು ಅಂದರೆ ವಂಶ, ಆ ವಂಶದಲ್ಲಿ ಬಂದಂತಹ ಒಂದು ವಿಶೇಷವಾದ ಧರ್ಮಗಳಿದೆ, ಆಚರಣೆಗಳಿದೆ, ಅದೆಲ್ಲ ಹೊರಟು ಹೋಗ್ತದೆ. ಅಲ್ಲ ಹೋಗ್ಲಿ, ಏನಾಯ್ತು? ಜಾತಿ ಹೋದ್ರೆ ಒಳ್ಳೇದಲ್ವಾ? ಸಾಮಾನ್ಯವಾಗಿ ಹೇಳ್ಬೋದು ನಾವಿವತ್ತು. ಯಾಕಂದ್ರೆ ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ನಮಗೆ ಎಲ್ಲವೂ ಕೂಡ ಜಾತ್ಯತೀತ ಜಾತ್ಯತೀತ ಅಂತ ಹೇಳಿ ಜಾತಿ ಹೋದ್ರೇನೆ ಒಳ್ಳೆಯದು ಅಂತ ನಾವು ಹೇಳುವಂಥವ್ರು ಇವತ್ತು. ಅದರಿಂದಾಗಿ ಜಾತಿ ಧರ್ಮ ಹೋದ್ರೆ ಒಳ್ಳೇದಲ್ವಾ, ಎಲ್ಲ ಒಂದೇ ಜಾತಿ ಆಗ್ಬಿಡ್ತದಲ್ವಾ ಅಂತ ಈ ರೀತಿ ಸಾಮಾನ್ಯವಾಗಿ ನಮಗೆ ಕಾಣಬಹುದು. ಕಾರಣ ಏನಂತ ಹೇಳಿದ್ರೆ, ಈ ಜಾತಿ ವ್ಯವಸ್ಥೆ ಯಾವ ಒಂದು ಕಾರಣಕ್ಕಾಗಿ ಬಂದಿದೆ ಅನ್ನುವಂತಹದ್ದೇ ನಮಗೆ ಗೊತ್ತಿಲ್ಲ. ಅದಕ್ಕಾಗಿ ಈ ರೀತಿ ನಾವು ಮಾತಾಡ್ತಾ ಇದ್ದೇವೆ. ನೋಡಿ, ನಿಜವಾಗಿಯೂ ಕೂಡ ಈ ಜಾತಿಯ ವ್ಯವಸ್ಥೆ ಬಂದಿರುವಂತಹದ್ದು ಸಮಾಜಕ್ಕೆ ಸಹಕಾರವನ್ನು ಮಾಡಲಿಕ್ಕೋಸ್ಕರ. ನಮ್ಮ ಪ್ರಾಚೀನರು ಸಮಾಜದ ಸಹಕಾರದ ಉದ್ದೇಶದಿಂದ, ಒಂದು ಅದಕ್ಕೆ ಸಮಾಜದ ಒಳಿತಿನ ಉದ್ದೇಶದಿಂದಾಗಿ ಈ ವರ್ಣಗಳನ್ನು ವ್ಯವಸ್ಥೆ ಮಾಡಿದ್ದೇ ಹೊರತು ಸಮಾಜಕ್ಕೆ ಕೆಡುಕಾಗಬೇಕು ಎನ್ನುವ ಉದ್ದೇಶದಿಂದ ಯಾವುದೇ ಕಾರಣಕ್ಕೂ ವರ್ಣಗಳನ್ನು ಮಾಡಿಲ್ಲ. ಈ ಜಾತಿಯ ವ್ಯವಸ್ಥೆ ಅನ್ನುವುದು ಬಂದಿಲ್ಲ. ಮತ್ತೆ ಇನ್ನೊಂದೇನೆಂದರೆ, ಜಾತಿಯ ವ್ಯವಸ್ಥೆ ಅನ್ನುವಂತಹದ್ದು ಪುರಾಣಗಳ ಪ್ರಕಾರ, ಶಾಸ್ತ್ರದ ಪ್ರಕಾರ ಯಾವುದೋ ಒಂದು ಘಟ್ಟದಲ್ಲಿ ಹುಟ್ಟುಕೊಂಡದ್ದಲ್ಲ, ಅದು ಸೃಷ್ಟಿಯ ಮೊದಲಿನಿಂದಲೂ ಬಂದಿದೆ. ಪುರಾಣಗಳು ಹೇಳ್ತದೆ, ಬ್ರಾಹ್ಮಣೋ ಅಸ್ಯ ಮುಖಮಾಸೀತ್ ಬಾಹೂರಾಜನ್ಯಕೃತಃ ಊರೂ ತದಸ್ಯ ಯದ್ವೈಶ್ಯಃ ಪದ್ಭ್ಯಾಂ ಶೂದ್ರೋ ಅಜಾಯತ ಅಂತ ಹೇಳಿದಾಗೆ ಈ ವರ್ಣ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂಥದ್ದು ಸೃಷ್ಟಿಯ ಮೊದಲಿನಿಂದಲೂ ಬಂದಿರುವಂಥದ್ದು. ಯಾವುದೋ ಒಂದು ಕಾಲಘಟ್ಟದಲ್ಲಿ ಯಾರೋ ಶುರು ಮಾಡಿಕೊಂಡಿರುವಂತಹದ್ದಲ್ಲ ಇದು. ಮತ್ತೆ ಯಾಕೋಸ್ಕರ ಬಂದಿರುವುದಂದ್ರೆ ಸಮಾಜದ ಒಳಿತಿಗಾಗೆ ಬಂದಿರುವಂಥದ್ದು. ಎಲ್ಲಿಲ್ಲ ಹೇಳಿ ಇಂತಹ ಒಂದು ಜಾತಿಯ ವ್ಯವಸ್ಥೆ ಎಲ್ಲಿಲ್ಲ.
ಯಾಕಂದ್ರೆ ನಾವಿದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಷ್ಟೇ. ಒಂದು ಶಾಲೆಗೆ ಹೋಗಿ ಅಲ್ಲಿಲ್ವಾ, ಒಂದು ಬ್ಯಾಂಕಿಗೆ ಹೋಗಿ ಅಲ್ಲಿಲ್ವಾ, ಅರ್ಥ ಆಗ್ತಾ ಇಲ್ಲ ಅಷ್ಟೇ ನಮಗೆ. ಒಂದು ಶಾಲೆಗೆ ಹೋಗಿ, ಶಾಲೆಗೆ ಹೋದರೆ ಅಲ್ಲಿ teaching staff, non teaching staff ಅಂತಿದೆ. ಟೀಚಿಂಗ್ ಸ್ಟಾಫ್ ಅಂತ ಹೇಳಿದ್ರೆ ಅಲ್ಲಿ ನೋಡಿ ಅವರು ಜ್ಞಾನವನ್ನು ಬೋಧನೆ ಮಾಡುವಂಥವ್ರು, ವಿದ್ಯಾರ್ಥಿಗಳಿಗೆ ಜ್ಞಾನವನ್ನು ಬೋಧನೆ ಮಾಡುವುದು. ಇದೇ ಬ್ರಾಹ್ಮಣ. ಅಂದ್ರೆ ನೋಡಿ, ಬ್ರಾಹ್ಮಣ ವರ್ಣ ಆ ಕಾರಣದಿಂದಲೇ ಬಂದಿರುವಂಥದ್ದು, ಅವರಿಗೆ ಡ್ಯೂಟಿ ಅದು. ಅದೇ ರೀತಿ ನಾನ್ ಟೀಚಿಂಗ್ ಅದು ನೋಡಿ, ಅದನ್ನು ರಕ್ಷಕರಿದ್ದಾರೆ. ಒಂದು ಶಾಲೆ ಇರ್ಬೋದು, ಕಾಲೇಜ್ ಇರ್ಬೋದು, ಸೆಕ್ಯೂರಿಟಿ ಇರ್ತದೆ ಅದಕ್ಕೆ. ಇದು ಕ್ಷತ್ರಿಯ ವರ್ಗ ನೋಡಿ. ಅದೇ ರೀತಿ ಅಲ್ಲಿ ನಾನ್ ಟೀಚಿಂಗ್ ಸ್ಟಾಫ್ ಅಂತಿದೆ, ಲೆಕ್ಕಾಚಾರವನ್ನೆಲ್ಲ ಇಟ್ಟುಕೊಳ್ಳುವವರು, ಫೀಸನ್ನು ತಗೊಳ್ಳುವವರು, ಇದೆಲ್ಲ ಇದ್ದಾರಲ್ಲ, ಇದು ವೈಶ್ಯವೃತ್ತಿ. ಶೂದ್ರ ವೃತ್ತಿ ಅಂದರೆ ಅಲ್ಲಿ ಅಟೆಂಡರ್ಗಳಿದ್ದಾರೆ, ಪಿವನ್ಗಳಿದ್ದಾರೆ, ವರ್ಕರ್ಸ್ ಉಳಿದವರೆಲ್ಲ ಇದ್ದಾರಲ್ವ, ಇದು ಶೂದ್ರ ವೃತ್ತಿ. ಆದರೆ ನೋಡಿ, ಈ ನಾಲ್ಕು ವರ್ಣಗಳಿಲ್ಲದೆ ಇದ್ದರೆ ಒಂದು ಕಾಲೇಜು ನಡೀತದ, ಶಾಲೆ ನಡೀತದ? ಒಂದಿಲ್ದಿದ್ರು ಕೂಡ ನಡೀತದ? ಇಲ್ಲಿ ಯಾರಾದರೂ ಪ್ರಶ್ನೆ ಮಾಡ್ತಾರಾ, ಅದ್ಯಾಕೆ ಲೆಕ್ಚರರ್ ಪ್ರೊಫೆಸರ್ಗಳಿಗೆ ಯಾಕೆ ಹೆಚ್ಚು ಸಂಬಳ ಕೊಡ್ತೀರಾ, ಅಟೆಂಡರ್ಗಳಿಗೆ ಪಿವನ್ಗೆ ಯಾಕೆ ಕಡಿಮೆ ಸಂಬಳ ಕೊಡ್ತೀರಾ, ನಾನ್ ಟೀಚಿಂಗ್ ಸ್ಟಾಫಿಗೆ ಕಮ್ಮಿ ಸಂಬಳ, ಟೀಚಿಂಗ್ ಸ್ಟಾಫಿಗೆ ಹೆಚ್ಚು ಸಂಬಳ ಯಾಕೆ ಈ ರೀತಿ ಕೊಡ್ತೀರಾ? ಈ ತಾರತಮ್ಯ ಯಾಕೆ ಮಾಡ್ತೀರಿ ನೀವು? ಎಲ್ರಿಗೂ ಒಂದೇ ಕೊಡಿ, P1 ಇಂದ ಹಿಡಿದು ಲೆಕ್ಚರರ್ ತನಕ ಒಂದೇ ಸಂಬಳವನ್ನು ಕೊಡಬೇಕು, ಸಮಾನತೆ. ಎಲ್ಲಾದರೂ ಮಾತಾಡ್ತೇವಾ? ಯಾಕೆ ಮಾತಾಡೋದಿಲ್ಲ? ಕಾರಣ ಏನು ಅಂತ ಹೇಳಿದ್ರೆ, ಆ ರೀತಿ ಮಾಡಿದ ಪಕ್ಷದಲ್ಲಿ ನಾಳೆ ಯಾರು ಲೆಕ್ಚರಿಂಗ್ ಮಾಡ್ಲಿಕ್ಕೆ ಬರೋಲ್ಲ. ಯಾಕಂದ್ರೆ ಯಾರಲ್ಲಿ ಹೋಗಿ ಒದ್ದಾಡ್ತಾರೆ, ನಾವು ಈ P1 ಆಗಿಯೂ ಆರಾಮಾಗಿರ್ತೇವೆ. ಅದು ಯಾಕಂದ್ರೆ ಸಂಬಳ ಒಂದೇ ಆಯಿತು ಅಂತ ಹೇಳಿದ್ರೆ ಅಲ್ಲಿ ವಿದ್ಯೆಗೆ ಬೆಲೆ ಇಲ್ಲ ಅಂತ ಆಯ್ತು, ಜ್ಞಾನಕ್ಕೆ ಬೆಲೆ ಇಲ್ಲ ಅಂತ ಆಯ್ತು, ಕರ್ಮಕ್ಕೆ ಬೆಲೆ ಇಲ್ಲ ಅಂತ ಆಯ್ತು. ಅದರಿಂದಾಗಿ ಅಲ್ಲಿ ಹೆಚ್ಚು ಸಂಬಳ ಕೊಡುವಂಥದ್ದು. ನೋಡಿ, ಇಲ್ಲಿಯೂ ಕೂಡ ಅಷ್ಟೇ, ಸಮಾಜದಲ್ಲೂ ಕೂಡ ಅಷ್ಟೇ. ಜ್ಞಾನದಿಂದಾಗಿ ಬ್ರಾಹ್ಮಣನಿಗೆ ಹೆಚ್ಚು ಬೆಲೆ ಸಿಕ್ಕುತ್ತೆ ಹೊರತು ಜಾತಿಯಿಂದಾಗಿ ಅಲ್ಲ. ಲೆಕ್ಚರರ್ ಇದ್ದಾನೆ, ಟೀಚಿಂಗ್ ಸ್ಟಾಫ್ ಏನಿದೆ ಅವ್ರಿಗೆ ಯಾಕೆ ಹೆಚ್ಚು ಸಂಬಳ ಅಂದರೆ ಹೆಚ್ಚು ಓದಿದ್ದಾರೆ ಅಂತ, ಅದಕ್ಕಾಗಿ ಹೆಚ್ಚು ಸಂಬಳ ಅವರಿಗೆ. ನೀವು ಬ್ಯಾಂಕಿಗೆ ಹೋಗಿ, ಬ್ಯಾಂಕಲ್ಲಿಲ್ವಾ? ಬ್ಯಾಂಕಲ್ಲೂ ಕೂಡ ನೀವು ಹೊರಗೆ ಹೋದ ಕೂಡಲೇ ಅಲ್ಲಿ ಒಬ್ಬ ಗನ್ ಹಿಡ್ಕೊಂಡು ನಿಂತಿರ್ತಾರೆ. ಇದು ಕ್ಷತ್ರಿಯ ವೃತ್ತಿ ಅಲ್ವಾ, ರಕ್ಷಣೆಗೋಸ್ಕರ. ಒಳಗೆ ಅಟೆಂಡರ್ ಇಲ್ವಾ ಅಲ್ಲಿ ಬ್ಯಾಂಕಲ್ಲಿ? ಅದು ಶೂದ್ರ ವೃತ್ತಿ ಅಲ್ವಾ? ಅದೇ ರೀತಿ ಅಲ್ಲಿ ಲೆಕ್ಕಪತ್ರ ಮುಂತಾದವುಗಳನ್ನು ನೋಡಿಕೊಳ್ಳಿಕ್ಕಿಲ್ವಾ? ಮ್ಯಾನೇಜರ್ ಇಲ್ವಾ? ವೈಶ್ಯವೃತ್ತಿಯ ಕ್ಯಾಶಿಯರ್ ಮುಂತಾದವರುಗಳಿಲ್ವಾ ವೈಶ್ಯವೃತ್ತಿಯಲ್ಲಿ? ಅಂದ್ರೆ ನೋಡಿ, ಈ ನಾಲ್ಕು ವರ್ಣ ಅನ್ನುವಂಥದ್ದು ಪ್ರತಿಯೊಂದು ಕಡೆಯೂ ಬೇಕು. ಎಲ್ಲ ಬಿಟ್ಟು ಒಂದು ಮನೆ ಚೆನ್ನಾಗಿ ನಡಿಬೇಕು ಅಂತ ಹೇಳಿದ್ರೆ ಈ ನಾಲ್ಕು ವರ್ಣ ಇರಲೇಬೇಕು. ಎಲ್ಲಿ? ಒಬ್ಬ ವ್ಯಕ್ತಿಯಲ್ಲೇ. ನೋಡಿ, ಒಬ್ಬ ಯಜಮಾನ ಅಂತ ಯಾವಾಗ ಆಗ್ತಾನೆ ಅಂತ ಹೇಳಿದ್ರೆ ಅವನಿಗೆ ಈ ನಾಲ್ಕು ವರ್ಣದ ಕ್ವಾಲಿಟಿ ಇದ್ದಾಗ ಮಾತ್ರ. ಅಂದ್ರೆ ನೋಡಿ, ಅವನಿಗೆ ಜ್ಞಾನ ಚೆನ್ನಾಗಿರ್ಬೇಕು, ಅಷ್ಟು ಮಾತ್ರ ಅಲ್ಲ, ಇಡೀ ಮನೆಯನ್ನು ರಕ್ಷಣೆ ಮಾಡುವ ಕೆಪಾಸಿಟಿ ಬೇಕು ಅವನಿಗೆ. ಇಲ್ಲದೇ ಇದ್ದ ಪಕ್ಷದಲ್ಲಿ ಯಾರಾದರೂ ಬಂದರು ಅಂತ ಹೇಳಿದ್ರೆ ಇವನು ಓಡ್ ಹೋಗಿ ಮುಚ್ಚುಕೂತ ಅಂತ ಹೇಳಿದ್ರೆ, ಅಂದ್ರೆ ನೋಡಿ, ಕ್ಷತ್ರ ವೃತ್ತಿ ಇಲ್ಲದೆ ಇದ್ರೆ, ಕ್ಷತ್ರಿಯ ಗುಣ ಇಲ್ಲದೆ ಇದ್ರೆ ಅವನು ಒಳ್ಳೆ ಯಜಮಾನ ಆಗುದಿಲ್ಲ. ಅಥವಾ ಜ್ಞಾನ ಇಲ್ಲದೆ ಇದ್ರೆ ಒಳ್ಳೆ ಯಜಮಾನ ಆಗುದಿಲ್ಲ, ಮನೆಯನ್ನು ನೋಡ್ಕೊಳ್ಳುವ ಕೆಪಾಸಿಟಿ ಬರುವುದಿಲ್ಲ ಅವನಿಗೆ. ಅಂದ್ರೆ ಏನಂದ್ರೆ ಏನಾದ್ರೂ ಕೂಡ ಹೋಗಿ ಹೆಂಡತಿಯನ್ನು ಕೇಳುವುದು, ಅವನೊಬ್ಬ ನಿಜವಾಗ್ಲೂ ಯಜಮಾನ ಆಗ್ತಾನೆ. ಯಾಕಂದ್ರೆ ಅವಳು ಬ್ರಾಹ್ಮಣ ಗುಣ ಇಲ್ಲ, ಜ್ಞಾನ ಇಲ್ಲ. ಅಥವಾ ಏನಾದ್ರೂ ಮುಚ್ಚಿಕೂರುವುದು, ಕ್ಷತ್ರಿಯ ಗುಣ ಇಲ್ಲ. ಅಥವಾ ದುಡ್ಡು ಕಾಸು ತಗೊಂಬಂದು ಹೆಂಡತಿ ಕೊಟ್ಟು ಬಿಡುದು, ಯಾಕಂದ್ರೆ ನನಗೆ ಗೊತ್ತಾಗೋಲ್ಲ ಅದೆಲ್ಲ, ಖರ್ಚು ಮಾಡ್ಲಿಕ್ಕೆ ಗೊತ್ತಿಲ್ಲ, ಉಳಿಸ್ಲಿಕ್ಕೆ ಗೊತ್ತಿಲ್ಲ, ಗಳಿಸ್ಲಿಕ್ಕೆ ಗೊತ್ತಿಲ್ಲ, ಯಾಕಂದ್ರೆ ವೈಶ್ಯ ಗುಣ ಇಲ್ಲ ಅವನಲ್ಲಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಾಲ್ಕನೆಯದು ಶೂದ್ರ ಗುಣ ಇಲ್ದಿದ್ರೆ ಅವನು ಯಜಮಾನನೇ ಆಗೋಲ್ಲ. ಅಂದ್ರೆ ಒಂದು ಉದಾಹರಣೆಗೆ ಹೇಳೋದಾದ್ರೆ, ಹೆಂಡತಿ ಬಿದ್ಲು ಅಂತ ತಿಳ್ಕೊಳ್ಳಿ, ಬಿದ್ಲು ಬಿದ್ಲು ಅಂತ ಹೇಳಿದ್ರೆ ಅವಳನ್ನು ಕರ್ಕೊಂಬಂದು ಕೂರಿಸಿ ಅವಳಿಗೆ ಶುಶ್ರೂಷೆಯನ್ನು ಮಾಡಬೇಕೋ ಬೇಡವೋ, ಇದು ಶೂದ್ರ ವೃತ್ತಿ. ಅಥವಾ ಮನೆಯಲ್ಲಿ ಯಾರಿಗಾದ್ರೂ ಏನಾದ್ರೂ ಬೇಕು ಅಂದ್ರೆ ಮೊದಲು ಇವನು ಯಜಮಾನ ತಾನು ತಯಾರಿರಬೇಕು, ಅವ್ರಿಗೆ ಬೇಕಾದ ಸಹಾಯ ಮಾಡಲಿಕ್ಕೆ. ಇಲ್ಲಪ್ಪ ನನಗೇನು ಮಾಡಲಿಕ್ಕೆ, ಹೆಂಡತಿಯಲ್ಲಿ ಕಾಲು ಜಾರಿ ಬಿದ್ದಿದ್ದಾಳೆ ಅಂದರೆ ನನಗೇನು ಮಾಡ್ಲಿಕ್ಕೆ ಗೊತ್ತಾಗೋಲ್ಲ ಅಂತ ಕೂತ್ರೆ ಇವನು ತನ್ನ ಪಾಡಿಗೆ ತಾನು ಕೂತ ಅಂದ್ರೆ ಅದು ಗೊತ್ತೇ ಇಲ್ಲ ಅಂದ್ರೆ ನೋಡಿ ಒಂದು ಒಳ್ಳೆ ಯಜಮಾನ ಆಗುದಿಲ್ಲ. ಅಂದ್ರೆ ಈ ನಾಲ್ಕು ಅನ್ನುವಂಥದ್ದು ಎಲ್ಲಾ ಕಡೆ ಬೇಕಾಗಿರುವಂತಹದ್ದು ಹೊರತು ಯಾವುದೋ ಒಂದು ಕಾಲಘಟ್ಟದಲ್ಲಿ ಉಟ್ಕೊಂಡಿರುವುದಲ್ಲ ಇದು. ಸಮಾಜದಲ್ಲಿ ಹಾಸುಹೊಕ್ಕಾಗಿರುವಂತಹದ್ದು ಇದು, ಪ್ರತಿಯೊಂದು ಕಡೆ ಹಾಸುಹೊಕ್ಕಾಗಿರುವಂತಹದ್ದು. ಅದು ಹೆಚ್ಚು ಕಮ್ಮಿ ಆಯಿತು ಅಂತ ಹೇಳಿದ್ರೆ ಅವಾಗ ಯಾವ ರೀತಿ ನೋಡಿ, ಮನೆಯಲ್ಲಿ ಒಂದು ವೃತ್ತಿ ಆ ಯಜಮಾನನಲ್ಲಿ ಒಂದಿಲ್ಲ ಅಂತ ಹೇಳಿದ್ರು ಕೂಡ, ಅವನಲ್ಲಿ ವೈಶ್ಯ ಒಂದು ಗುಣ ಇಲ್ಲ ಅಂತ ಹೇಳಿದ್ರು ಕೂಡ ಅವನು ಸರಿಯಾಗಿ ಯಜಮಾನ ಆಗೋಲ್ಲ. ಅದೇ ರೀತಿ ಒಂದು ಕಾಲೇಜಿನಲ್ಲಿ ನೋಡಿ ಒಂದು ವರ್ಣ ಇಲ್ಲ ಅಂತ ಹೇಳಿದರೆ, ಇವಾಗ ಉದಾಹರಣೆಗೆ ಲೆಕ್ಚರರ್ಸೇ ಇಲ್ಲ ಅಂತ ತಿಳ್ಕೊಳ್ಳಿ, ಲೆಕ್ಚರರ್ಸೇ ಇಲ್ಲ, ನಾನ್ ಟೀಚಿಂಗ್ ಸ್ಟಾಫ್ ಇದೆ, ಅಟೆಂಡರ್ ಇದ್ದಾರೆ, ಸೆಕ್ಯೂರಿಟಿ ಇದ್ದಾರೆ, ಲೆಕ್ಚರರ್ಸೇ ಇಲ್ಲ, ಆ ಕಾಲೇಜ್ ನಡೀತದ? ಅಂದ್ರೆ ನೋಡಿ, ಒಂದು ಕಾಲೇಜು ನಡೀಲಿಕ್ಕೆ ಆ ವರ್ಣ ವ್ಯವಸ್ಥೆ ಎಷ್ಟು ಮುಖ್ಯ ಬೇಕು. ಆ ರೀತಿ ಬ್ರಾಹ್ಮಣ ವರ್ಣ ಇಲ್ಲದೇ ಇದ್ರೂ ಕೂಡ ನಡೆಯುವುದಿಲ್ಲ. ಅಥವಾ ಎರಡನೆಯದ್ದು ನಾನ್ ಟೀಚಿಂಗ್ ಸ್ಟಾಫ್, ಕ್ಲರ್ಕ್ ಇಲ್ಲ, ಯಾರೂ ಇಲ್ಲ, ಕ್ಯಾಶಿಯರ್ ಇಲ್ಲ, ಯಾರೂ ಇಲ್ಲ, ಬರೀ ಲೆಕ್ಚರರ್ಸ್ ಮಾತ್ರ ಇದ್ದಾರೆ, ಅಟೆಂಡರ್ ಮಾತ್ರ ಇದ್ದಾರೆ, ನಡೀತದ? ನಡೆಯೋದಿಲ್ಲ. ಯಾಕಂತ ಹೇಳಿದ್ರೆ ಕಾಲೇಜು ನಡಿಬೇಕು ಅಂದ್ರೆ ದುಡ್ಡು ಕಾಸಿನ ವ್ಯವಹಾರ ಆಗಬೇಕು, ಲೆಕ್ಕಪತ್ರ ಸರಿ ಇಟ್ಕೊಳ್ಬೇಕು, ಅದಕ್ಕೆ ಅದಿಲ್ಲ ಅಂದ್ರೆ ನಡೆಯುವುದಿಲ್ಲ. ಅದೇ ರೀತಿ ನೋಡಿ, ಶೂದ್ರ ಅಟೆಂಡರ್ ಪಿವನ್ ಇಲ್ಲ ಅಂತ ಹೇಳಿದ್ರೆ ಕಾಲೇಜ್ ನಡೆಯುವುದೇ ಇಲ್ಲ. ಕಾರಣ ಏನಂದ್ರೆ ಎಲ್ಲ ಕೋಣೆಯೂ ಗಲೀಜಾಗಿರುತ್ತದೆ, ಯಾರು ಕೆಲಸ ಮಾಡೋರಿಲ್ಲ ಅಂತ ಹೇಳಿದ್ರೆ ಏನೂ ನಡೆಯುವುದಿಲ್ಲ. ಅದರಿಂದ ಏನು ಅಂದ್ರೆ ಯಾರೂ ಇಲ್ಲ, ಇಡೀ ಕಾಲೇಜ್ ಗಲೀಜಾಗಿದೆ, ಅದರಿಂದ ಕಾಲೇಜ್ ಕ್ಲೋಸ್ ಮಾಡಿದ್ದೇವೆ, ಕ್ಲೀನ್ ಮಾಡೋರಿಲ್ಲದೆ, ಈ ರೀತಿ ಬರಬಹುದು. ಅಥವಾ ಸಾಂಕರ್ಯ ಆಯಿತು ಅಂತ ಹೇಳಿದ್ರೆ ಏನಾಗ್ತದೆ ನೋಡೋಣ. ಅಂದ್ರೆ ಇದು ಸಮಾಜದಲ್ಲ, ಒಂದು ಕಾಲೇಜಲ್ಲೇ ನೋಡೋಣ ಸಾಂಕರ್ಯ ಹೇಗೆ. ಸಾಂಕರ್ಯ ಅಂತ ಹೇಳಿದ್ರೆ ನೋಡಿ, ಉದಾಹರಣೆಗೆ ಇವಾಗ ಲೆಕ್ಚರಿಂಗ್ ಮಾಡಬೇಕಾದಂತಹ ವ್ಯಕ್ತಿ ಅವನು ಸಿಗಲಿಲ್ಲ ಅಂತ ಹೇಳಿ ಏನು ಮಾಡಿದ್ರು ಅಂದ್ರೆ ಅಟೆಂಡರನ್ನ ಲೆಕ್ಚರ್ ಮಾಡ್ಲಿಕ್ಕೆ ಕಳಿಸಿದ್ರು. ನೀನು ಬ್ರಾಹ್ಮಣ ವೃತ್ತಿಯನ್ನ ಮಾಡು ಅಂತ.
ಅವನು ಮಾಡ್ದಾನ? ಲೆಕ್ಚರಿಂಗ್ ಮಾಡಿಯಾನ? ಮಾಡಿದರೂ ಕೂಡ ಯಾವ ರೀತಿ ಮಾಡಿಯಾನ ಯೋಚನೆಯನ್ನು ಮಾಡಿ. ಅದೇ ರೀತಿ ಒಬ್ಬ ಲೆಕ್ಚರರ್ ಬರಲಿಲ್ಲ ಅಂತ ತಿಳ್ಕೊಳ್ಳಿ, ಅವಾಗ ಏನಾದ್ರು ಒಬ್ಬ ಕ್ಲರ್ಕನ್ನು ಕಳಿಸಿದ್ರು, ಹೋಗು ನೀನು ಲೆಕ್ಚರಿಂಗ್ ಮಾಡು ಅಂತ. ಕ್ಲರ್ಕ್ ಲೆಕ್ಚರಿಂಗ್ ಮಾಡಿಯಾನ? ಅಲ್ಲ, ಮಾಡಿದರೆ ಕೂಡ ಯಾವ ರೀತಿ ಮಾಡಿಯಾನ ನೋಡಿ. ಇದೇ ಸಾಂಕರ್ಯ ಅಂತ ಕರೆಯುವಂಥದ್ದು. ಸಾಂಕರ್ಯ ಅಂದರೆ ಒಬ್ಬನ ಗುಣ ಇನ್ನೊಬ್ಬನಲ್ಲಿ ನಾವು ಸೇರಿಸ್ಲಿಕ್ಕೆ ನೋಡುವಂಥದ್ದು. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅವನು ಏನೇನೋ ಮಾಡ್ತಾನೆ ಅವನು. ಅದೇ ರೀತಿ ಒಂದೊಮ್ಮೆ ಒಬ್ಬ ಲೆಕ್ಚರರ್ ಇದ್ದಾನೆ ಅಂತ ತಿಳ್ಕೊಳ್ಳಿ, ಲೆಕ್ಚರರ್ನ ತಗೊಂಬಂದು ನೀವು ಕ್ಲರ್ಕಲ್ಲ ಹಾಕಿ ಕೂರಿಸಿ ಅವನನ್ನು, ಅವನಿಗೆ ಕ್ಲರ್ಕಿನ ಕೆಲಸ ಮಾಡ್ಲಿಕ್ಕೆ ಬರೋಲ್ಲ ಅವನಿಗೆ. ಮಾಡಿದರೂ ಕೂಡ ಕ್ಲರ್ಕಿ ಹೇಗೆ ಮಾಡ್ತಾನೆ ಹಾಗೆ ಮಾಡೋಲ್ಲ, ಮತ್ತೆ ಎಲ್ಲ ಯದ್ವಾ ತದ್ವಾ ಮಾಡಿರ್ತಾನೆ. ಅದರಿಂದಾಗಿ ಯಾವ ಯಾವ ವೃತ್ತಿಯವ್ರು ಏನೇನು ಮಾಡಬೇಕು ಅದನ್ನೇ ಮಾಡ್ಕೊಂಡು ಬರಬೇಕು. ಹಾಗೆ ಮಾಡಿದ್ರೇನೆ ಯಾವ ರೀತಿ ಒಂದು ಕಾಲೇಜು ಚೆನ್ನಾಗಿ ನಡೀತದೆ, ಹಾಗೆ ಒಂದು ಸಮಾಜ ಚೆನ್ನಾಗಿ ನಡಿಬೇಕು ಅಂತ ಹೇಳಿದ್ರೆ ಆಯಾ ವರ್ಣದವರು ಆಯಾ ವರ್ಣದ ಕೆಲಸವನ್ನೇ ಮಾಡಬೇಕು. ಹಾಗೆ ಆ ಜೆನೆಟಿಕ್ ಫೋರ್ಸ್ ಬರಬೇಕದು, ಆ ಆನುವಂಶಿಕತೆಯನ್ನು ತಾನೇ ಮುಂದುವರ್ಕೊಂಡ್ಬರಬೇಕು. ಅದರಲ್ಲಿ ಕಲಬೆರಕೆ ಆದರೂ ಕೂಡ ಅದು ಸಮಾಜಕ್ಕೆ ಹಿತ ಆಗುವುದಿಲ್ಲ. ಅದು ಯಾವ ರೀತಿ ಅಂದರೆ ನಿಮಗೆ ಉದಾಹರಣೆಗೆ ಹೇಳುವುದಾದ್ರೆ, ಇವಾಗ ನೋಡಿ, ಈ ಜಾತಿ ಧರ್ಮದಲ್ಲಿ ಕಲಬೆರಕೆ ಆಯಿತು ಅಂತ ತಿಳ್ಕೊಳ್ಳಿ. ಒಬ್ಬ ಬ್ರಾಹ್ಮಣ ಕನ್ಯೆ ತಾನು ವೈಶ್ಯನನ್ನ ವಿವಾಹವಾದ್ಲು ಅಂತ ತಿಳ್ಕೊಳ್ಳಿ. ಅವಾಗ ಒಂದು ಮಗು ಬರ್ತದೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಯಾವ ರೀತಿ ಇರ್ತದೆ ಅಂದರೆ ಆ ಕಡೆ ಬ್ರಾಹ್ಮಣದ ಗುಣವೂ ಇರುವುದಿಲ್ಲ, ವೈಶ್ಯದ ಗುಣವೂ ಇರುವುದಿಲ್ಲ, ಎರಡರದ್ದು ಮಧ್ಯೆ ಇರ್ತದೆ. ಅದರಿಂದ ಏನಂದ್ರೆ ಬ್ರಾಹ್ಮಣನಿಗೆ ಬೇಕಾದಷ್ಟು ಬ್ರಾಹ್ಮಣ ಒಳ್ಳೆ ಮಾತಾಡ್ತಾನೆ, ಮಾತುಕತೆ ಎಲ್ಲ ನಡೆಸ್ತಾನೆ, ಅಂದರೆ ಚೆನ್ನಾಗಿ ಮಾತುಕತೆ ಎಲ್ಲ ಬರ್ತದೆ. ಯಾಕಂದರೆ ಪ್ರವಚನ ಮುಂತಾದವು ಅಥವಾ ಒಂದು ಮಂತ್ರ ಪಠನ ಪೂಜೆ ಮುಂತಾದವುಗಳನ್ನೆಲ್ಲ ಈ ಹುಡುಗ ಮಾಡಬಹುದು ನೋಡಿ, ಅದನ್ನೆಲ್ಲ ಚೆನ್ನಾಗಿ ಮಾಡ್ಬೋದು. ಆದರೆ ಏನು ಗೊತ್ತುಂಟಾ, ಅದರೊಟ್ಟಿಗೆ ವೈಶ್ಯ ಗುಣ ಸೇರಿದೆ. ಅದರಿಂದ ಏನಂದರೆ ಏನು ಮಾಡಿದರೂ ಕೂಡ ಅಲ್ಲಿ ಏನಾದರೂ ಲಾಭ ಇದೆ ಅಂತಲೇ ನೋಡೋದು. ಲಾಭ ಇದ್ದರೆ ಮಾತ್ರ ಮಾಡೋದು, ಇಲ್ಲದ್ರೆ ಮಾಡೋಲ್ಲ. ನಿಜವಾಗಿ ಶುದ್ಧ ಬ್ರಾಹ್ಮಣ ಕ್ವಾಲಿಟಿ ಆಗಿರ್ತದೆ ಅಂತ ಹೇಳಿದರೆ ಅವನು ನಿಷ್ಕಾಮವಾಗಿ ಎಲ್ಲವನ್ನು ಮಾಡುವವನು, ಕೇವಲ ದೇವರ ಪ್ರೀತಿಗಾಗಿ. ಇದು ಶುದ್ಧವಾದಂತಹ ವೈಟ್ ಕಲರ್. ಆದರೆ ಅದಕ್ಕೆ ಸ್ವಲ್ಪ ರೆಡ್ ಮಿಕ್ಸ್ ಆಯಿತು ಅಂದರೆ, ಕೆಂಪು ಮಿಕ್ಸ್ ಆಯಿತು ಅಂದರೆ ಈ ರೀತಿ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಅಂದರೆ ಇದೆಲ್ಲ ಏನು ಅಂದರೆ ವರ್ಣ ಸಾಂಕರ್ಯದಿಂದ ಉಂಟಾಗುವಂಥದ್ದು. ಸಮಾಜ ನೋಡಿ, ಈ ರೀತಿ ಒಬ್ಬ ಲಾಭವನ್ನಿಟ್ಟುಕೊಂಡೆ ನಾನು ಪೂಜೆ ಮಾಡ್ತೇನೆ, ಅದು ಮಾಡ್ತೇನೆ, ಇದು ಮಾಡ್ತೇನೆ ಅಂದರೆ ಸಮಾಜಕ್ಕೆ ಹಿತ ಆಗತ್ತಾ? ಸಮಾಜಕ್ಕೆ ಏನು ಒಳಿತಾಗುವುದಿಲ್ಲ. ಅವನು ಹೊಟ್ಟೆ ತುಂಬುವುದಷ್ಟೇ ಹೊರತು ಸಮಾಜಕ್ಕೆ ಒಳ್ಳೇದಾಗುವುದಿಲ್ಲ. ಅದರಿಂದ ಜನರ ಕಷ್ಟ ಪರಿಹಾರ ಆಗುವುದಿಲ್ಲ. ನೋಡಿ, ಇದೆಲ್ಲ ಆಗುವಂಥದ್ದು. ಇದು ಒಂದು ಉದಾಹರಣೆ ಅಷ್ಟೇ. ಇಂಥದ್ದು ಈ ವರ್ಣ ಸಾಂಕರ್ಯದಿಂದಾಗಿ ಅನೇಕ ಸಮಾಜದ ಮೇಲೆ ದುಷ್ಪರಿಣಾಮ ಆಗ್ಲಿಕ್ಕೆ ಸಾಧ್ಯತೆ ಉಂಟು ಅಂತ ಅರ್ಜುನ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ. ನೋಡಿ, ಈ ಕಾರಣದಿಂದಲೇ ಹಿಂದೆ ಆ ಜಾತಿ ಧರ್ಮ ಕುಲಧರ್ಮ ಅಂತ ಏನಿದೆ ಅದು ಚೂರು ವ್ಯತ್ಯಾಸ ಆಗದ ಹಾಗೆ ನೋಡ್ಕೊಳ್ತಾ ಇದ್ರು.
ಇಲ್ಲಿ ಇನ್ನೊಂದು ನಾವು ಗಮನಿಸಬೇಕಾದದ್ದು ಏನಂತ ಹೇಳಿದ್ರೆ, ಯಾವುದೇ ಜಾತಿಯನ್ನು ಕೂಡ ನಿಕೃಷ್ಟ ಅಂತ ಅವಮಾನ ಮಾಡ್ತಾ ಇರಲಿಲ್ಲ. ಅದನ್ನು ನಾವು ಗಮನಿಸಬೇಕಾದದ್ದು. ಅದು ಯಾವುದೋ ಒಂದು ಕಾಲಘಟ್ಟದಲ್ಲಿ ಆ ರೀತಿ ಆಗಿರ್ಬೋದೇ ಹೊರತು ನಿಜವಾಗಿಯೂ ಕೂಡ ಹಿಂದೆ ಪ್ರತಿಯೊಬ್ಬ ವರ್ಣದವರಿಗೂ ಕೂಡ ಅವರವರಿಗೆ ಎಲ್ಲೆಲ್ಲಿ ಯಾವ್ಯಾವ ರೀತಿ ಗೌರವ ಕೊಡಬೇಕೋ ಆ ಗೌರವ ಸಿಗ್ತಾನೇ ಇತ್ತು, ಸಿಗದೇ ಇರ್ತಾನೆ ಇರಲಿಲ್ಲ. ನಿಮಗೆ ಉದಾಹರಣೆ ಅಂತ ಹೇಳಿದ್ರೆ, ಈಗ ಕರಾವಳಿ ಪ್ರದೇಶದಲ್ಲಿ ಇವತ್ತಿಗೂ ಇದನ್ನು ನೋಡ್ಬೋದು ನಾವು. ದೇವರಿಗೆ ಒಂದು ಉತ್ಸವ ಅಂತ ತಿಳ್ಕೊಳ್ಳಿ. ಉತ್ಸವ ಹೊರಟಿತು ಅಂತ ಹೇಳಿದ್ರೆ, ಉತ್ಸವವನ್ನು ಹೊರಡಬೇಕಾದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಲ್ಲ ಅಲ್ಲಿರಬೇಕು. ನಿಮಗೆ ಎಲ್ಲಿವರೆಗೆ ಅಂತ ಹೇಳಿದ್ರೆ, ಇವಾಗ ಆ ಬ್ರಾಹ್ಮಣನಾದವ ಅಲ್ಲಿ ತಾನು ತಂತ್ರಗಾರಿಕೆಯನ್ನೆಲ್ಲ ಮಾಡಲಿಕ್ಕೆ, ಅಂದರೆ ಮಂತ್ರವನ್ನು ಹೇಳಿ ಮುಂತಾದವುಗಳನ್ನು ಮಾಡುವುದೇನಿದೆ ಅಲ್ಲಿ ಪೂಜೆಗೆ ಸಂಬಂಧಪಟ್ಟದ್ದು, ಅದು ಬ್ರಾಹ್ಮಣ ಅವನಿರಬೇಕು. ಇವಾಗ ಕ್ಷತ್ರಿಯರಿಲ್ಲ, ಆದರೆ ಹಿಂದೆ ಕ್ಷತ್ರಿಯರಿರಬೇಕಾದ್ರೆ ರಾಜ ಬಂದಲ್ಲಿ ನಿಲ್ಬೇಕಿತ್ತು, ಇಲ್ಲದ್ರೆ ದೇವರು ಹೊರಡುವುದಿಲ್ಲ. ನಿಮಗೆಲ್ಲಕ್ಕಿಂತ ಆಶ್ಚರ್ಯ ಏನು ಅಂತ ಹೇಳಿದ್ರೆ, ಅಲ್ಲಿ ದೇವರ ಆ ಕಡೆ ಈ ಕಡೆ ದೀಪವನ್ನು ಹಿಡಿಲಿಕ್ಕುಂಟು, ದೀವಿಟಿಕೆ, ಅದನ್ನು ಹಿಡಿಲಿಕ್ಕೆ ಶೂದ್ರನೇ ಬರಬೇಕು. ಅವನು ಬರಲಿಲ್ಲ ಅಂತ ಹೇಳಿದ್ರೆ ದೇವರು ಹೊರಡೋಲ್ಲ. ನೋಡಿ, ಇವತ್ತಿಗೂ ಇದು ನಡೆಯುವಂಥದ್ದು. ಇವತ್ತಿಗೂ ಕರಾವಳಿಯ ದೇವಸ್ಥಾನಗಳಲ್ಲಿ ನೀವು ನೋಡ್ಬೋದು, ಶೂದ್ರ ತಾನು ಬಂದು ಆ ದೀವಿಟಿಕೆಯನ್ನು ಹಿಡಿಲಿಲ್ಲ ಅಂತ ಹೇಳಿದ್ರೆ ನಡೆಯುವುದಿಲ್ಲ. ಅದು ಯಾಕಂದ್ರೆ ಅವನದು ಜಾತಿ, ಕುಲ ಧರ್ಮ, ಜಾತಿ ಧರ್ಮ, ಅವನೇ ಬರಬೇಕು. ಇಂತಿಂಥ ಜಾತಿಯವರಿಗೆ ಇಂತಿಂಥ ಕಸುಬು ಅಂತಿದೆ, ಅವರು ಅದನ್ನೇ ಮಾಡಬೇಕು. ಇದು ಹಿಂದಿನಿಂದ ಬಂದಿರುವಂಥದ್ದು. ಇದು ಹೊರಟೋಯ್ತು ಅಂತ ಹೇಳಿದ್ರೆ ಎಲ್ಲ ಹೆಚ್ಚು ಕಮ್ಮಿ ಆಗಿ ಹೋಗ್ತದಲ್ವ? ಯಾಕಂದ್ರೆ ಅವನಿಗೆ ಗೊತ್ತುಂಟು. ನಿಮಗೆ ಎಲ್ಲಿವರೆಗೆ ಅಂದರೆ, ಇವೆಲ್ಲ ನಾವಿವತ್ತು ಕರಾವಳಿ ಪ್ರದೇಶದಲ್ಲಿ ನೋಡಬಹುದಾದದ್ದು. ಒಬ್ಬ ದೀಪವನ್ನು ಹಿಡಿಯುವಂಥವನಿಗೆ ಅವನಿಗೆ ಎಷ್ಟು ಗೊತ್ತಿರ್ತದೆ ಅಂತ ಹೇಳಿದ್ರೆ, ಇವಾಗ ಹೊಸದು ಪೂಜೆಯವರು ಬಂದರೆ ಅವರಿಗಿಂತಲೂ ಹೆಚ್ಚು ಇವನಿಗೆ ಗೊತ್ತಿರ್ತದೆ. ಎಲ್ಲೆಲ್ಲಿ ತಂತ್ರಗಾರಿಕೆ ಮಾಡಬೇಕು, ಎಲ್ಲೆಲ್ಲಿ ದೇವರಿಗೆ ಬಲಿಯನ್ನು ಹಾಕಬೇಕು, ಇದೆಲ್ಲ ಅವನಿಗೆ ಗೊತ್ತಿರ್ತದೆ ಇವರಿಗಿಂತ ಹೆಚ್ಚು. ಯಾಕಂದ್ರೆ ಅದು ಹಿಂದಿನಿಂದ ಬಂದದ್ದು, ಅವನಿಗೆ ಅಷ್ಟು ಚೆನ್ನಾಗಿ ಗೊತ್ತಿರ್ತದೆ. ನೋಡಿ, ಇದೆಲ್ಲ ಹಿಂದಿನಿಂದ ಹಾಗೇ ನಡ್ಕೊಂಡು ಬಂದಾಗ ಅದು ಸರಿಯಾಗಿರ್ತದೆ ಹೊರತು ನಾವಿದನ್ನು ಕೆಡಿಸಿಬಿಟ್ಟು ಅಂತ ಹೇಳಿದ್ರೆ ಸಮಾಜದ ಮೇಲೆ ದುಷ್ಪರಿಣಾಮ ಉಂಟಾಗ್ತದೆ, ಸಮಾಜ ನಡೆಯುವುದಿಲ್ಲ. ಇದು ನಮಗೆ ಹೆಚ್ಚು ಅರ್ಥ ಆಗಬೇಕು ಅಂತ ಹೇಳಿದರೆ ಒಂದೇ ಒಂದು ಸಾಕು ನೋಡಿ. ಹಿಂದೆ ಇದೇ ಭಾರತ ಭೂಮಿ ಏನಿದೆ, ಈ ಭಾರತ ದೇಶ ಅನ್ನುವಂಥದ್ದು ಇಡೀ ಪ್ರಪಂಚದಲ್ಲಿ ಅತ್ಯಂತ ಶ್ರೀಮಂತವಾದ ದೇಶ ಆಗಿತ್ತು. ಸುವರ್ಣಯುಗ ಅಂತ ಕರೆದದ್ದುಂಟು, ನಾವು ಹಿಂದೆ ನೋಡಿದ್ದೇವೆ, ಇತಿಹಾಸಗಳೆಲ್ಲ ನೋಡಿದ್ದೇವೆ ಸುವರ್ಣಯುಗ ಅಂತ. ಹಿಂದೆ ನೂರಾರು ಸಾವಿರಾರು ವರ್ಷಗಳ ಹಿಂದೆ. ಯಾಕೆ ಆ ಸುವರ್ಣಯುಗ ಯಾಕಾಗಿತ್ತು? ಭಾರತದ ಮೇಲೆ ಇಡೀ ವಿಶ್ವದ ಕಣ್ಣು ಯಾಕಿತ್ತವಾಗ? ಇವಾಗ ಯಾಕೆ ಇಷ್ಟು ದರಿದ್ರ ದೇಶ ಆಗಿದೆ, ಅವಾಗ ಅಷ್ಟು ಶ್ರೀಮಂತ ದೇಶ ಆದಿದ್ದು, ಇವತ್ತು ಯಾಕೆ ಈ ರೀತಿ ಆಯಿತು ಅಂದರೆ, ಆಗ ಈ ದೇಶದಲ್ಲಿ ವರ್ಣ ವ್ಯವಸ್ಥೆ, ಜಾತಿಯ ವ್ಯವಸ್ಥೆ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇತ್ತು. ನೋಡಿ, ಅದೇ ಮುಖ್ಯವಾದ ಕಾರಣ. ಇಡೀ ಪ್ರಪಂಚದಲ್ಲಿ ಭಾರತ ಅತ್ಯಂತ ಶ್ರೀಮಂತ ದೇಶವಾಗಿದ್ದಕ್ಕೆ ಮುಖ್ಯ ಕಾರಣವೇ ಆ ವರ್ಣ ವ್ಯವಸ್ಥೆ ಎನ್ನುವಂಥದ್ದು ಚಾಚೂ ತಪ್ಪದೆ ನಡ್ಕೊಂಡು ಹೋಗ್ತಾ ಇದ್ದದ್ದು.
ಯಾವಾಗ ಅದನ್ನು ಸಂಪೂರ್ಣ ಕೆಡಿಸಿಬಿಟ್ಟು, ಅದು ವಿಶೇಷವಾಗಿ ಬ್ರಿಟಿಷರು ಬಂದು ಮಾಡಿದ ಕೆಲಸ ಅದನ್ನು. ಯಾಕಂದರೆ ಅದರ ಮೂಲ ಕಾನ್ಸೆಪ್ಟ್ ಏನಿದೆ, ಅದರ ಮೂಲ ಒಂದು ಉದ್ದೇಶ ಏನಿದೆ, ಉದ್ದೇಶವನ್ನು ಹಾಳು ಮಾಡಿ ಜನರ ಮನಸ್ಸಿನಲ್ಲಿ ಏನೋ ಕೆಟ್ಟ ಕೆಟ್ಟ ಭಾವನೆಗಳನ್ನು ತುಂಬಿಸಿ ಅದರ ಸಂಪೂರ್ಣ ಹಾಳು ಮಾಡಿದರು. ಅದರ ದುಷ್ಪರಿಣಾಮಗಳನ್ನು ನಾವಿವತ್ತು ನೋಡ್ತಾ ಇದ್ದೇವೆ. ಇವತ್ತು ಜಾತಿ ಅಂತ ಹೇಳಿದರೆ ಬರೀ ಹೊಡೆದಾಟಕ್ಕೆ ಮಾತ್ರ ಸೀಮಿತವಾಗಿದೆ, ಅಥವಾ ಕೇವಲ ಪಕ್ಷಪಾತಕ್ಕೆ, ಅಂದರೆ ಸ್ವಜಾತೀಯ ಪಕ್ಷಪಾತ ಅದಕ್ಕೆ ಮಾತ್ರ ಇವತ್ತು ಸೀಮಿತವಾಗಿದೆ. ಹಾಗಂತ ಜಾತಿ ಇಲ್ಲ ಅಂತಲ್ಲ, ಜಾತಿ ಇಲ್ಲ ಅಂತ ಆಗುವುದೂ ಇಲ್ಲ. ಇವತ್ತು ಎಲ್ಲಿವರೆಗೆ ಅಂದರೆ ನಿಜವಾಗಿ ಹೇಳಬೇಕು ಅಂದರೆ ಹಿಂದಿನಿಗಿಂತಲೂ ಹೆಚ್ಚು ಇವತ್ತು ಜಾತೀಯವಾದ ಇದೆ. ಹಿಂದಿಗಿಂತಲೂ ಹೆಚ್ಚು ಎಲ್ಲಿವರೆಗೆ ಅಂದರೆ ಇವತ್ತು ಒಂದು ಎಲೆಕ್ಷನ್ನಿಗೆ ಟಿಕೆಟ್ ಸಿಗಬೇಕು ಅಂದರೆ ಯಾವ ಜಾತಿಯವನು ಅಂತ ನೋಡ್ತಾರೆ, ಯಾವ ಜಾತಿಯವನವನು, ಇಷ್ಟು ಮಂತ್ರಿಗಳು ಇಂಥ ಜಾತಿಯವರು ಇಂಥ ಜಾತಿಯವರು ಅಂತ ಇವತ್ತು ಸ್ಪಷ್ಟವಾಗಿ ನಾವು ನೋಡ್ತಾ ಇದ್ದೇವೆ. ಅದರಿಂದಾಗಿಯೇ ಇವತ್ತು ಜಾತಿ ರಾಜಕಾರಣ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಅದರಿಂದ ಯಾವುದೇ ಕಾರಣಕ್ಕೂ ಹೋಗುವುದಿಲ್ಲ ಅದು. ಇದು ಕೇವಲ ಢೋಂಗಿಗಳಷ್ಟೇ, ಜಾತ್ಯತೀತ ಅನ್ನೋದು ಬರೀ ಢೋಂಗಿ ಅದಷ್ಟೇ. ಆದರೆ ಆ ಜಾತಿಯನ್ನೇ ಸರಿಯಾಗಿ ಬಳಸಿಕೊಂಡಾಗ ಅದು ಸಮಾಜದ ಮೇಲೆ ಬಹಳ ಒಳ್ಳೆಯ ಪರಿಣಾಮವನ್ನು ಉಂಟು ಮಾಡುತ್ತದೆ, ಬಹಳ ಉಪಕಾರಿಯಾಗ್ತದೆ, ಆ ದೇಶ ಬಹಳಷ್ಟು ಅಭಿವೃದ್ಧಿಯೂ ಕೂಡ ಆಗ್ತದೆ ಸರಿಯಾಗಿ ನಾವು ತಿಳ್ಕೊಂಡಾಗ ಆ ಜಾತಿಯ ಒಂದು ಕಾನ್ಸೆಪ್ಟನ್ನು. ಅರ್ಜುನ ಅದನ್ನಿಟ್ಟುಕೊಂಡು ಹೇಳ್ತಾ ಇರುವಂಥದ್ದು. ಆ ರೀತಿ ಇಲ್ಲದೆ ಯಾವಾಗ ಆ ಜಾತಿ ಧರ್ಮ ಕೆಟ್ಟು ಹೋಗ್ಬಿಡ್ತು, ಕುಲ ಧರ್ಮ ಅನ್ನೋದು ಕೆಟ್ಟು ಹೋಗ್ಬಿಡ್ತು, ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ದೇಶ ಹಾಳಾಗ್ತದೆ, ಜನಗಳು ಹಾಳಾಗ್ತಾರೆ. ಅದರಿಂದ ಏನಾಯ್ತು, ಉತ್ಸನ್ನ ಕುಲ ಧರ್ಮಾಣಂ ಮನುಷ್ಯಾಣಾಂ ಜನಾರ್ದನ ನರಕೇ ನಿಯತಂ ವಾಸೋ ಭವತೀತ್ಯನುಶುಶ್ರುಮ. ಹೇ ಕೃಷ್ಣ, ಈ ರೀತಿ ಯಾರು ಈ ಕುಲ ಧರ್ಮವನ್ನ ಜಾತಿ ಧರ್ಮವನ್ನ ನಾಶ ಮಾಡಿದರು ಅಂತ ಜನಗಳಿಗೆ, ಯಾರಿಗೆ, ನಮಗೆ, ಯಾಕಂದ್ರೆ ನಾವೇ ತಾನೇ ಯುದ್ಧಕ್ಕೆ ಬಂದು ಇವಾಗ ಇಷ್ಟೆಲ್ಲ ಮಾಡುವಂಥದ್ದು. ಅಂದ್ರೆ ಮೊದಲಿಂದ ಇವನೇನು ಹೇಳ್ಕೊಂಡು ಬಂದಿದ್ದಾನೆ ಅದನ್ನ ನಮಗೆ. ಅಂದ್ರೆ ಈ ರೀತಿ ಜಾತಿ ಧರ್ಮ ಕುಲಧರ್ಮವನ್ನು ನಾಶ ಮಾಡುವವರಿಗೆ ನರಕದಲ್ಲಿ ನಿಯತಂ ಅಂದ್ರೆ ಯಾವತ್ತೂ ನರಕದಲ್ಲೇ ಇರಬೇಕಾಗ್ತದವನು. ಈ ರೀತಿ ನಾವು ಕೇಳಿದ್ದೇವೆ. ಅಂದ್ರೆ ಪುರಾಣ ಶಾಸ್ತ್ರಗಳಲ್ಲೆಲ್ಲ ಈ ರೀತಿ.